ನಮಸ್ಕಾರ ವೀಕ್ಷಕರೇ, ಕೆಎಂಎಂ ಕನ್ನಡ ವಿಶೇಷ ಸುದ್ದಿಗೆ ಸ್ವಾಗತ. ನಾನು ಪೂಜಾ ಕುಪ್ಪಿ. ಬೆಳಗಾವಿ ಜಿಲ್ಲಾ ರಾಜಕಾರಣದ ಪ್ರತಿಷ್ಠೆಯ ಕಣವಾಗಿರುವ ಡಿಸಿಸಿ ಬ್ಯಾಂಕ್ ಚುನಾವಣೆಯು ದಿನದಿಂದ ದಿನಕ್ಕೆ ರಂಗು ಪಡೆದುಕೊಳ್ಳುತ್ತಿದ್ದು, ಹುಕ್ಕೇರಿಯಲ್ಲಿ ಕತ್ತಿ VS ಜಾರಕಿಹೊಳಿ ಮಧ್ಯ ಫೈಟ್ ಜೋರಾಗಿದೆ. ಜಿಲ್ಲೆಯಲ್ಲಿ ಎಲ್ಲರ ಚಿತ್ತ ಹುಕ್ಕೇರಿಯತ್ತ ನೆಟ್ಟಿದೆ. ಜಾರಕಿಹೊಳಿ ಬಣದಿಂದ ಪ್ರಭಾವಿ ಮುಖಂಡರು ಹಾಗೂ ಸಂಗಮ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ Rajendra Patil ಅವರು ಕಣಕ್ಕಿಳಿದಿದ್ದು, ಮೂಲತಃ ಹುಕ್ಕೇರಿ ತಾಲೂಕಿನ ಹರಗಾಪುರಗಡ ಗ್ರಾಮದವರಾದ ಸೌಮ್ಯ ಸ್ವಭಾವದ ವ್ಯಕ್ತಿ Rajendra Patil ಅವರು ಜನರು ಒಂದು ಬಾರಿ ಅವಕಾಶ ಕೊಟ್ಟರೆ ಸಹಕಾರಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ತರಲಿದ್ದೇನೆ ಎನ್ನುತ್ತಿದ್ದಾರೆ. ಸಂಗಮ ಸಕ್ಕರೆ ಕಾರ್ಖಾನೆಯ ಮುಚ್ಚುವ ಹಂತ ತಲುಪಿದಾಗ ಕಳೆದ 25 ವರ್ಷಗಳಿಂದ ಕಾನೂನು ಹೋರಾಟ ನಡೆಸಿ ಸಂಗಮ ಸಕ್ಕರೆ ಕಾರ್ಖಾನೆಯನ್ನು ಅಭಿವೃದ್ಧಿಯುತ್ತ ಕೊಂಡೊಯ್ಯುವ ಶ್ರೇಯಸ್ಸು Rajendra Patil ಅವರಿಗೆ ಸಲ್ಲುತ್ತದೆ. ಮಾಜಿ ಸಚಿವ ದಿವಂಗತ ಮಲ್ಲಾರಿಗೌಡ ಪಾಟೀಲ್ ಅವರ ಸುಪುತ್ರ ಹಾಗೂ ರೈತರ ಹಿತ ಕಾಪಾಡುವ ಕೆಲಸ ಮಾಡುತ್ತಿರುವ Rajendra Patil ಅವರು ಹುಕ್ಕೇರಿ ಕ್ಷೇತ್ರದಲ್ಲಿ ಹೋದಲ್ಲಿ ಪ್ರಚಾರ ಸಭೆಗಳಲ್ಲಿ ಸಹಕಾರಿ ರಂಗದಲ್ಲಿ ರೈತರ ಅಭಿವೃದ್ಧಿಯ ಬಗ್ಗೆ ಮಾತನಾಡುತ್ತಿದ್ದಾರೆ.
2,40,000 ಕಬ್ಬ ನುರಿಸಿತು. ಮೂರನೇ ವರ್ಷ 3,14,000 ಟನ್ ಕಬ್ಬು ನುರಿಸಿತು. ಅದೇ ಈ ಕಳೆದ 2 ವರ್ಷ ಬರಗಾಲ ಇರೋದ್ರಿಂದ ಒಂದು ವರ್ಷ 2.78, ಒಂದು ವರ್ಷ 2.14, ಹೀಗೆ ಈ ವ್ಯತ್ಯಾಸಗಳೇನಾಗ್ತಾವಲ್ಲ, ಒಂದು 3.14 ಹಾಗೂ ಈಗ 2.14. ಇದು ನೋಡ್ರೆ 1 ಲಕ್ಷ ಟನ್ ಕ್ರಷಿಂಗ್ ಕಮ್ಮಿ ಆಯಿತು. 1 ಲಕ್ಷ ಟನ್ ಕ್ರಷಿಂಗ್ ಕಮ್ಮಿ ಆದರೆ ಸುಮಾರು 1,20,000, 25,000 ಕ್ವಿಂಟಲ್ ಸಕ್ಕರೆ ಉತ್ಪಾದನೆ ಕಮ್ಮಿ ಆಗ್ತದೆ. ಅಟ್ಟ ಸಕ್ಕರೆ ಉತ್ಪಾದನೆ ಕಮ್ಮಿ ಆದ್ರೆ ಈ ಕನ್ವರ್ಷನ್ ಕಾಸ್ಟ್ ಹಾಗೂ ಓಡ್ನಿ ತೋಡ್ನಿ ಇವೆಲ್ಲ ಹೆಚ್ಚಾಗಿ ಬಿಡ್ತಾವೆ. ಅದಕ್ಕೆ ಆ 1 ಲಕ್ಷ ಟನ್ ಅಂದ್ರೆ ಸಾಧಾರಣ 36-37 ಕೋಟಿ ರೂಪಾಯಿ ಕಾರ್ಖಾನೆಗೆ ಲಾಸ್ ಆಗ್ತದೆ. ಅದರ ಜೊತೆಗೆ ಈ ವರ್ಷ, ಹೋದ ವರ್ಷ ಕೂಡ ಅದೇ ಥರ ಆಯಿತು, ಒಂದು 25 ಕೋಟಿ ರೂಪಾಯಿ ನುಕ್ಸಾನ ಆಯಿತು. ಇವೆಲ್ಲ ಆಗಬಾರ್ದಂದ್ರೆ ರೈತರು ಭಾಳಷ್ಟು ನಮಗೆ ಸಹಕಾರ ಮಾಡಬೇಕಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಕೇಳ್ಕೊಂಡು, ಇಥೆನಾಲ್ ಘಟಕದ ಈಗಾಗಲೇ ನಾನು ಹೇಳಿದ್ದೀನಿ, 5,000 ಮೆಟ್ರಿಕ್ ಟನ್ ಪ್ರತಿದಿನ ಕ್ರಷಿಂಗ್ ಮಾಡೋದು ನಾವು ಕೆಪಾಸಿಟಿ ತೊಗೊಂಡ್ರೆ ಸಾಧಾರಣ 6 ಲಕ್ಷ ತನ, 6,000 ತನ ನಾವು ಪ್ರತಿದಿನ ಕ್ರಷಿಂಗ್ ಮಾಡಿ 120 KLPD ethanol ಘಟಕ ಪ್ರಾರಂಭ ಆದರೆ.
ಕೆಎಂಎಂ ವಾಹಿನಿ ಜೊತೆಗೆ ಡಿಸಿಸಿ ಬ್ಯಾಂಕ್ ಹುಕ್ಕೇರಿ ತಾಲೂಕಿನ ಅಭ್ಯರ್ಥಿ Rajendra Patil ಅವರು ಮಾತನಾಡಿ, ಚುನಾವಣೆಯಲ್ಲಿ ಎದುರಾಳಿಗಳು ಬಹುಮತ ಸಾಧಿಸುತ್ತೇವೆ ಅನ್ನೋದು ಸ್ವಾಭಾವಿಕ. ಆದರೆ ನಾವು ಉತ್ತಮ ಆಡಳಿತ ನೀಡಲು ಬಂದಿದ್ದು, ಬರುವ ಅಕ್ಟೋಬರ್ 19ರಂದು ಎಲ್ಲವೂ ತಿಳಿಯಲಿದೆ ಎಂದು ಹುಕ್ಕೇರಿ ತಾಲೂಕಿನ ಡಿಸಿಸಿ ಬ್ಯಾಂಕ್ ಅಭ್ಯರ್ಥಿ Rajendra Patil ಹೇಳಿದರು.
ಸತೀಶಣ್ಣ ಜಾರಕಿಹೊಳಿ ನೇತೃತ್ವದಲ್ಲಿ ಹಾಗೂ ಬಾಲಚಂದ್ರಣ್ಣ ಜಾರಕಿಹೊಳಿ, ಅಣ್ಣಾ ಸಾಹೇಬನ ಜೊಲ್ಲೆಯವರ ಮೂರೂ ಜನ ಚರ್ಚೆ ಮಾಡಿ ನಿರ್ಣಯ ತೆಗೆದು ನನ್ನನ್ನು ಉಮೇದುವಾರನ್ನ ಮಾಡಿದ್ದಕ್ಕಾಗಿ ಮೊಟ್ಟ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಅವರ ನೇತೃತ್ವದಲ್ಲಿ ಈಗಾಗಲೇ 92 PKPSಗಳನ್ನ ಸಂಪರ್ಕ ಮಾಡಿ, ಚುನಾವಣೆ ಕಣದಲ್ಲಿ ಎದುರಾಳಿಗಳು ನಮ್ಮ ಬಹುಮತ ಇದೆ ಅಂತ ಹೇಳೋದು ಸ್ವಾಭಾವಿಕ. ಈ ವಿಶ್ವಾಸಿಟ್ಟ ಮುಖಂಡರಿಗಾಗ್ಲಿ, ನಮ್ಮ ಮೇಲೆ ವಿಶ್ವಾಸ ಇಟ್ಟಂತ PKPSನ ಸದಸ್ಯರು ಅಥವಾ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಆಗಲಿ, ಸಾರ್ವಜನಿಕರಿಗಾಗ್ಲಿ ಯಾವುದೇ ಚ್ಯುತಿ ಬರ್ದಂಗೆ, ನನ್ನ ಮ್ಯಾಲ ನಂಬಿಕೆ ಇಟ್ಟದಕ್ಕೆ ಏನೋ ಅವ್ರಿಗೆ ಚ್ಯುತಿ ಬರ್ದಂಗೆ ನಾ ನಡ್ಕೊಂಡು ಜನಸೇವೆ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಜನ ಇನ್ನೂ ಕೂಡ ಆಶೀರ್ವಾದ ಮಾಡಬೇಕು. ಆ ಒಂದು ರಿಸಲ್ಟ್ ಆದ ದಿನಾನ ಯಾರ ಕಡೆ ಎಷ್ಟು ಬಹುಮತ ಇದೆ ಏನ್ ಅನ್ನೋದ ತಿಳಿತದಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ.
ಹೊರಗಿನವರು ಒಳಗಿನವರು ಎನ್ನುವ ಆರೋಪ, ಪಿಕೆಪಿಎಸ್ ಸದಸ್ಯರ ಹೈಜಾಕ್ ಸೇರಿದಂತೆ ಹಲವು ಡ್ರಾಮಾ ನಡೆಯುತ್ತಿರುವ ಹುಕ್ಕೇರಿ ಸಹಕಾರಿ ಕ್ಷೇತ್ರದಲ್ಲಿ ಸಾಹುಕಾರಗಳ ಕಾಳಗ ಜೋರಾಗಿದ್ದು, ಯಾರು ಪೆನಲ್ಗೆ ಮತದಾರರ ಮಣೆ ಹಾಕುತ್ತಿದ್ದಾನೆ ಎನ್ನುವುದು ಕಾದು ನೋಡಬೇಕಾಗಿದೆ. ಸಚಿನ್ ಕಾಂಬ್ಳೆ, KNN Kannada news, Hukkeri.